ಸ್ನೇಹಿತರೆ, ಈ ವಿಡಿಯೋದಲ್ಲಿ ಚಾಲೆಂಜು, ಈ ವಾಲು ಕಟ್ಟಾಗೋಯ್ತು, ಇಲ್ಲಿ ತಿರುಗ್ತೀವಲ್ಲ, ಇದನ್ನ ರೀಪ್ಲೇಸ್ ಮಾಡ್ಬೇಕು. ಈ ರೀಪ್ಲೇಸ್ ಮಾಡೋದೇ ಈಗ ನನಗೆ ಚಾಲೆಂಜು. ಒಂದು ಆಪ್ಷನ್ಸ್ ಇದೇನೈತಿ, ಇದು ಪೂರ್ತಿ ಕಟ್ಟು ಮಾಡಿ ಹೊಸದಾಗಿ ಹಾಕ್ಬೇಕು. ಏನು ಈ ಟೀನು ಸಮೇತ, ಈ ಟೀ, ಈ ಕ್ಯಾಪು, ಈ ವಾಲು, ಇದು ಇದು ಪೂರ್ತಿ ಕಟ್ಟು ಮಾಡಿ ಏನ್ ಮಾಡಬೇಕು, ಹೊಸದಾಗಿ ತಂದು ಹಾಕ್ಬೇಕು. ನಾನು ಈ ಚಾಲೆಂಜಲ್ಲಿ ಏನ್ ಮಾಡಕ್ ಪ್ರಯತ್ನ, ಫಸ್ಟಿಗೆ ಏನ್ ಪ್ರಯತ್ನ ಪಡ್ತೀನಿ ಅಂದರೆ, ಇದನ್ನ ಕಟ್ ಮಾಡ್ದಂಗೆ, ಈ ಟೀ ಕಟ್ ಮಾಡ್ದಂಗೆ, ಇದನ್ನ ಕಟ್ ಮಾಡ್ದಂಗೆ ಈ ವಾಲ್ ಮಾತ್ರ ಒಂದು ಚೇಂಜ್ ಮಾಡ್ಬೇಕು. ಆ ಪ್ರಯತ್ನ ಪಡ್ತಾ ಇದೀನಿ. ಯಾಕೆಂದರೆ ಇಲ್ಲಿ ಉದ್ದ ಇಲ್ಲ, ಇಲ್ಲಿ ನೋಡಿ ಇಲ್ಲಿ ಸ್ವಲ್ಪ ಇದೆ. ಆ ಕಾರಣದಿಂದ ಇದೊಂದು ವಾಲ್ ಚೇಂಜ್ ಮಾಡಕ್ಕೆ ನಾನು ಫಸ್ಟಿಗೆ ಪ್ರಯತ್ನ ಪಡ್ತೀನಿ, ನೋಡೋಣ. ಅದಕ್ಕೆ ಇದನ್ನ ಕಟ್ ಮಾಡ್ತೀನಿ ಫಸ್ಟ್, ನೋಡೋಣ. ವಾಲ್ ಕಟ್ಟಾಗಿತ್ತೆ ಗೆಳೆಯರೆ. ಇಲ್ಲಿ ಉಳ್ದಿರೋದು ಇದೇ ಇಷ್ಟೇ ಇಷ್ಟು ಸ್ವಲ್ಪ ಉಳ್ದಿತ್ತು ನೋಡ್ರಿ ಇದು. ಇದನ್ನ ಈಗ ನಾನು ಈ ಪೈಪ್ ಇದ್ರೊಳಗಿತ್ತಲ್ಲ, ಈ ಟೀ ಒಳಗಿರೋ ಪೈಪ್ ನಾನೀಗ ರಿಮೂವ್ ಮಾಡ್ಬೇಕು. ಇವಾಗ ರಿಮೂವ್ ಮಾಡ್ತೀನಿ ನೋಡಿ. ಇದು ರಿಮೂವ್ ಮಾಡಿದ್ರೇನ ಪರವಾಗಿಲ್ಲ, ಇದು ರಿಮೂವ್ ಮಾಡಕ್ ಬರ್ದೇ ಹೋದ್ರೆ ಒಂದ್ ಪಕ್ಷ ಗಮ್ ಹಾಕಿರೋದು ರಿಮೂವ್ ಮಾಡಕ್ ಬರ್ದೇ ಹೋದ್ರೆ ಪೂರ್ತಿ ನಾನೇನ್ ಮಾಡೋ, ಕಟ್ ಮಾಡಿ ಹೊಸದಾಗಿ ಟೀ ಒಂದ್ ಕ್ಯಾಪು ಎಲ್ಲ ತಂದು ಹೊಸದಾಗಿ ಹಾಕ್ಬೇಕು. ನೋಡೋಣ, ಈಗ ಇದನ್ನ ತೆಗಿಯಕ್ಕೆ ಪ್ರಯತ್ನ ಪಡ್ತೀನಿ. ಈಗ ಈ ತರ ಸ್ನೇಹಿತರೆ, ಈ ತರ ಕೊಯ್ತಾರೆ. ಇದು ಮೊದಲನೇ ಪ್ರಯತ್ನ. ಇದರಲ್ಲಿ ನಾಲ್ಕೈದು ಮೂರ್ ತರ ಪ್ರಯತ್ನ ಐತೆ. ಇದು ಮೊದಲನೇ ಪ್ರಯತ್ನ. ಇದು ಸಕ್ಸಸ್ ಆಗುತ್ತೆ ಇಲ್ಲ ನೋಡೋಣ.
ಸ್ನೇಹಿತರೆ, ಬಂತ್ ನೋಡ್ರಿ ಇದು.